ಸದ್ಯ ರಾಜ್ಯದೆಲ್ಲೆಡೆ ಅಷ್ಟೇ ಯಾಕೆ, ದೇಶಾದ್ಯಂತ ಸಂಚಲನ ಮೂಡಿಸಿರೋ Prajwal Revanna pen drive case ದೇಶದ ಅತಿದೊಡ್ಡ ಲೈಂಗಿಕ ಹಗರಣ ಎಂದೇ ಕರೆಸಿಕೊಂಡಿದೆ. ಪ್ರಜ್ವಲ್ ರೇವಣ್ಣ ಸದ್ಯ ವಿದೇಶಕ್ಕೆ ಹಾರಿದ್ದು, ರಾಜ್ಯಾದ್ಯಂತ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆಗಳು ನಡೆಯುತ್ತಿವೆ. ಪ್ರಜ್ವಲ್ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಕೊಟ್ಟು ಸುಟ್ಟು ಹಾಕಿ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡಿ ಎಂಬ ಕೂಗು ಜೋರಾಗಿ ಎದ್ದಿದೆ. ನಿಜಕ್ಕೂ ಈ ಪ್ರಕರಣ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸಿದೆ. ಜಗತ್ತಲ್ಲಿ ಹೀಗೂ ನಡೆಯುತ್ತಾ ಎಂಬ ಪ್ರಶ್ನೆಗಳನ್ನ ಹುಟ್ಟು ಹಾಕುವಂತಿದೆ. ಅಂತಹ ಕರಾಳ ಕಾಮುಕ ಜಗತ್ತನ್ನ ಪ್ರಜ್ವಲ್ ರೇವಣ್ಣ ಅನಾವರಣಗೊಳಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇನ್ನೂ ಯಾವುದೇ ಹೇಳಿಕೆ ಕೊಡದೆ ಮೌನ ವಹಿಸಿದ್ದಾರೆ. ದೊಡ್ಡಗೌಡರ ಉತ್ತರಾಧಿಕಾರಿ ಎಂದೇ ಕರೆಸಿಕೊಂಡ ಪ್ರಜ್ವಲ್ ಯಾವ ಉತ್ತರಕ್ಕೂ ಸಿಗದೆ ತಲೆಮರೆಸಿಕೊಂಡಿದ್ದಾರೆ. ಇತ್ತ ದೇವೇಗೌಡರ ಕುಟುಂಬದ ಕುಡಿ ಮಾಡಿದ ನೀಚ ಕೃತ್ಯಕ್ಕೆ ಇಡೀ ಕುಟುಂಬವೇ ತಲೆ ತಗ್ಗಿಸುವಂತಾಗಿದೆ. ಇದುವರೆಗೂ ಹಾಸನ ಅಂದ್ರೆ ದೇವೇಗೌಡರ ಕುಟುಂಬ ನೆನಪಾಗ್ತಿತ್ತು. ಆದ್ರೆ ಈಗ ಹಾಸನ ಅಂದ್ರೆ ದೇಶದ ಅತಿ ದೊಡ್ಡ ಲೈಂಗಿಕ ಹಗರಣವನ್ನ ನೆನಪಿಸುವಂತಹ ಕುಖ್ಯಾತಿಯನ್ನ ಪ್ರಜ್ವಲ್ ಜಿಲ್ಲೆಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಪ್ರಜ್ವಲ್ ರಾಸಲೀಲೆ ಕಂಡು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. JDS ಭದ್ರಕೋಟೆ, ದಳಪತಿಗಳ ಕರ್ಮಭೂಮಿ ಹಾಸನ ಜಿಲ್ಲೆಯ ಬೀದಿ ಬೀದಿಗಳಲ್ಲಿ ದೇವೇಗೌಡರ ಉತ್ತರಾಧಿಕಾರಿಯ ಕಾಮಪುರಾಣ ಬಯಲಾಗ್ತಾ ಇದೆ. ದೇಶದ ಮಾಜಿ ಪ್ರಧಾನಿ, ರಾಜಕೀಯದಲ್ಲಿ ದಣಿವರಿಯದ ನಾಯಕ ಎಂದೇ ಕರೆಸಿಕೊಂಡ ದೇವೇಗೌಡರಿಗೆ ಮೊಮ್ಮಗ ದೊಡ್ಡ ಕಳಂಕವನ್ನೇ ತಂದಿಟ್ಟಿದ್ದಾನೆ. ಮಧ್ಯಮ ವರ್ಗದ ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಎಚ್ ಡಿ ದೇವೇಗೌಡ ತಮ್ಮನ್ನ ತಾವು ಮಣ್ಣಿನ ಮಗ ಎಂದು ಬಿಂಬಿಸಿಕೊಂಡು ರಾಜಕೀಯವಾಗಿ ಮುಂದಡಿ ಇಟ್ಟವರು. ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲೇ ರಾಜಕಾರಣಕ್ಕೆ ಇಳಿದ ಅವರು ರೈತರ ಬದುಕಿನ ಕಷ್ಟಗಳನ್ನ ಅರಿತವರು. ಸಮಾಜದ ದುರ್ಬಲ ವರ್ಗಗಳ ಒಳಿತಿಗಾಗಿ ತಾವೊಬ್ಬ ಹೋರಾಟಗಾರ ಆಗೋದಾಗಿ ಘೋಷಿಸಿಕೊಂಡೇ ರಾಜಕೀಯ ಶುರು ಮಾಡಿದವರು. ದೊಡ್ಡಗೌಡರ ಪಾಲಿಗೆ ಮೂಲತಃ ಹಾಸನ ತವರು ಕ್ಷೇತ್ರ. ಕಳೆದ ಮೂರು ದಶಕಗಳಿಂದ ಕ್ಷೇತ್ರದ ಮೇಲೆ ಹಿಡಿತ ಹೊಂದಿರುವ ದೇವೇಗೌಡರು ಸಾಮಾನ್ಯವಾಗಿ ಎಲ್ಲಾ ಚುನಾವಣೆಯಲ್ಲೂ ಕನಿಷ್ಠ ಒಂದು ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸ್ತಾ ಇದ್ರು. ಆದ್ರೆ ಮೊಮ್ಮಗನ ರಾಜಕೀಯ ಏಳಿಗೆಗಾಗಿ ಕ್ಷೇತ್ರವನ್ನೇ ಬಿಟ್ಟುಕೊಟ್ಟು ತುಮಕೂರಿನಿಂದ ಸ್ಪರ್ಧಿಸಿ ಸೋಲನುಭವಿಸಿದ್ರು. ಎಷ್ಟೇ ಸೋಲು ಕಂಡ್ರೂ ಹಾಸಿಗೆ ಹಿಡಿಯುವ ತನಕ ರಾಜಕಾರಣ ಮಾಡ್ತೇನೆ, ಈ ವಿಷಯದಲ್ಲಿ ಮುಚ್ಚುಮರೆ ಮುಲಾಜು ಇಲ್ಲ ಎಂದೇ ದೇವೇಗೌಡರು ಹೇಳಿಕೊಂಡು ಬಂದ್ರು. ಈ ವಯಸ್ಸಿನಲ್ಲೂ ಅವರ ರಾಜಕೀಯ ಹುಮ್ಮಸ್ಸು ಕಡಿಮೆ ಆಗಿಲ್ಲ. JDS ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ರಾಜ್ಯದಲ್ಲಿ ಮತ್ತೆ ಆಡಳಿತ ಚುಕ್ಕಾಣಿ ಹಿಡಿಯಬೇಕೆಂಬ ಕನಸು ದೇವೇಗೌಡರದ್ದಾಗಿತ್ತು.
JDS ಎಲ್ಲಿದೆ ಅನ್ನೋದನ್ನ ತೋರಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮಹಾಜನತೆ.
ಬೆನ್ನ ಹಿಂದೆ ಕಾಣದಂತ ಸೈನ್ಯ ನಿಂತಂತೆ.
ಜಾತ್ಯತೀತ ಜನತಾದಳ ರಾಜ್ಯದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದು ಅಸ್ತಿತ್ವ ಉಳಿಸಿಕೊಂಡಿರುವ ಪ್ರಾದೇಶಿಕ ಪಕ್ಷ. ರಾಜ್ಯ ರಾಜಕಾರಣದಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾದಾಗಲೆಲ್ಲ JDS ಗೆ ಭಾರೀ ಡಿಮ್ಯಾಂಡ್. BJP ಮತ್ತು Congress ನಡುವಿನ ರಣರಣ ರಾಜಕಾರಣದ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ತನ್ನದೇ ಶಕ್ತಿ ಉಳಿಸಿಕೊಂಡು ಬಂದಿರುವ JDS ಪಕ್ಷದ ಹಿಂದೆ ಇಂದಿಗೂ ದೊಡ್ಡ ಶಕ್ತಿಯಾಗಿ ನಿಂತಿರೋರೇ ದೇವೇಗೌಡರು. ಆದ್ರೆ ದೇವೇಗೌಡರು ಅಂದುಕೊಂಡಂತೆ ಎಲ್ಲವೂ ನಡೀಲಿಲ್ಲ. ಪ್ರಬಲ ಪಕ್ಷವಾಗಿ JDS ಅಸ್ತಿತ್ವ ಕಂಡುಕೊಳ್ಳದಿದ್ರೂ ತನ್ನ ನಂತರವೂ ಪಕ್ಷ ಉಳಿಯಬೇಕೆನ್ನುವ ಇಚ್ಛೆಯಿಂದ ದೇವೇಗೌಡರು ಮಾಡಿದ ತ್ಯಾಗ ನಿಜಕ್ಕೂ ದೊಡ್ಡದು.
ಕನ್ನಡದಲ್ಲಿ ಒಂದು ಮಾತು ಹೇಳ್ಬೋದು, ತಬ್ಲಿ ಮಕ್ಕಳು ನಾವು ಅಂತ. ನಮ್ಮ ಯಾರು ಗುರುಸೂರಿಲ್ಲ.
ಮೊಮ್ಮಗನಿಗೆ ರಾಜಕೀಯ ಪ್ರವೇಶಕ್ಕೆ ವೇದಿಕೆ ಕಲ್ಪಿಸಿಕೊಡುವ ಸಲುವಾಗಿಯೇ ಗೌಡರು ಪಕ್ಷ ಸಂಘಟನೆಗೆ ಮುಂದಾಗಿದ್ರು. ಮೊಮ್ಮಗ ಪ್ರಜ್ವಲ್ ರೇವಣ್ಣ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸುವ ಜವಾಬ್ದಾರಿಯನ್ನ ದೇವೇಗೌಡರು ತೆಗೆದುಕೊಂಡಿದ್ರು. ಪ್ರಜ್ವಲ್ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ರು. ಹೀಗಾಗಿ ಪ್ರಜ್ವಲ್ಗೆ ತನ್ನ ಕ್ಷೇತ್ರವನ್ನೇ ತ್ಯಾಗ ಮಾಡಿದ್ರು. ತನ್ನ ಉತ್ತರಾಧಿಕಾರಿಯ ರಾಜಕೀಯ ಭವಿಷ್ಯ ಭದ್ರ ಮಾಡಲು ದೇವೇಗೌಡರು ಪ್ರಯತ್ನಿಸಿದ್ರು.
ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರನ್ನ ತಾವು ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡಿ ಅಂತೇಳಿ ಕೈ ಮುಗಿದು ನಿಮ್ಮೆಲ್ಲರಲ್ಲೂ.
ಈಗ ಪ್ರಜ್ವಲ್ನ ಕರ್ಮಕಾಂಡ ಜಗಜ್ಜಾಹೀರಾಗುತ್ತಲೇ ದೇವೇಗೌಡರ ಕನಸು ನುಚ್ಚು ನೂರಾಗಿದೆ. JDS ಪಕ್ಷದ ಅಸ್ತಿತ್ವದ ಬಗ್ಗೆಯೇ ಪ್ರಶ್ನಿಸುವಂತಾಗಿದೆ. ಶಿಸ್ತಿನ ಜೀವನ ನಡೆಸಿಕೊಂಡು ಬಂದ ದೊಡ್ಡಗೌಡರಿಗೆ ಅವರ ಮೊಮ್ಮಗನೇ ಕಪ್ಪು ಚುಕ್ಕಿಯಂತಾಗಿ ಬಿಟ್ಟಿದ್ದಾನೆ. ಕಷ್ಟಪಟ್ಟು ಪಕ್ಷ ಉಳಿಸಿಕೊಂಡು ಬಂದು ಈ ವಯಸ್ಸಿನಲ್ಲೂ ಸವಾಲುಗಳನ್ನೆಲ್ಲ ಎದುರಿಸಿಕೊಂಡು ಹೋಗ್ತಿರುವ ದೇವೇಗೌಡರಿಗೆ ಈ ಘಟನೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿದೆ. ಇದುವರೆಗೂ ದೊಡ್ಡಗೌಡರಿಗೆ ಕುಟುಂಬದೊಳಗಿನ ಕಲಹ ಸಾಕಷ್ಟು ನೋವನ್ನ ಕೊಟ್ಟಿರೋದು ನಿಜ. ಆದ್ರೆ ಈ ಪ್ರಕರಣ ಮಾತ್ರ ಇಡೀ JDS ಪಕ್ಷದ ಭವಿಷ್ಯವನ್ನೇ ಬುಡಮೇಲು ಮಾಡುವಂತಿದೆ. ಸದ್ಯ ಈ ಎಲ್ಲ ಸವಾಲುಗಳನ್ನ ಎದುರಿಸಿ ದೇವೇಗೌಡರ ಕುಟುಂಬ ಹೇಗೆ ಹೊರಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ.